Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
Hi. Hi, super.
ಸಂಡೇದು blog ಆಗಿರುತ್ತೆ. ಸಂಡೇ ಫೋರ್ ಓ ಕ್ಲಾಕ್ ಸಂಜೆ ಆಟೋದಲ್ಲಿ ಹೋದ್ವಿ. ನಾನು, ನಮ್ಮಮ್ಮ, ನನ್ನ ತಂಗಿ, ನನ್ನ ಮಗ ಆಟೋದಲ್ಲಿನೇ ಹೋದ್ವಿ. ಹತ್ರನೇ ನಮ್ಮ ಮನೆಯಿಂದ ಸ್ವಲ್ಪ ದೂರನೇ, ಒಂದು ಟ್ವೆಂಟಿ ಮಿನಿಟ್ಸ್ ಆಗ್ಬೋದು ಅಷ್ಟೇ. ಅದಕ್ಕೆ ಆಟೋನ ಬುಕ್ ಮಾಡಿಕೊಂಡು ಆಟೋದಲ್ಲಿನೇ ಹೋದ್ವಿ. ನನ್ನ ಮಗ ನೋಡಿ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಗೆ ನೋಡ್ತಾ ಇದ್ದಾನೆ ಅಂತ. ಅವನಿಗೆ ನೆನ್ನೆ ತಾನೇ ಹೇಗೆ ಎಲ್ಲಾದರೂ ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡು ದೇವಸ್ಥಾನಕ್ಕೆ ಹೋಗಿದ್ವಿ. ನನಗೆ ಅಂತೂ ಗೊತ್ತೇ ಇರಲಿಲ್ಲ ಇಷ್ಟು ಹತ್ರದಲ್ಲಿ ಇಷ್ಟು ದೇವಸ್ಥಾನ ಇದೆ. ನಾವು ಸಂಡೇ ಒಂದೇ ದಿವಸದಲ್ಲಿ ನಾಲ್ಕರಿಂದ ಐದು ದೇವಸ್ಥಾನನ ಹೋಗ್ಬಿಟ್ಟು ಬಂದ್ವಿ. ಅಷ್ಟು ಹತ್ರದಲ್ಲಿ ಇಷ್ಟೊಂದು ದೇವಸ್ಥಾನ ಇದೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ತುಂಬಾ ಚೆನ್ನಾಗಿತ್ತು ಒಂದಕ್ಕೊಂದು ದೇವಸ್ಥಾನ. ಈ ಏರಿಯಾ ನೋಡಿದ್ರೆ ಯಾರಿಗಾದ್ರೂ ನಿಮಗೆ ಗೊತ್ತಾಗ್ಬೋದು ಯಾವ ದೇವಸ್ಥಾನ ಯಾವ ಏರಿಯಾ ಅಂತ. ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ನಾನು ಲಾಸ್ಟಲ್ಲಿ ಹೇಳ್ತೀನಿ ಯಾವ ಏರಿಯಾ ಇದು ಅಂತ. ಹಾಗೆಯೇ ನಾವು ಕೂಡ ದೇವಸ್ಥಾನಕ್ಕೆ ಹೋದ್ವಿ. ಫಸ್ಟು ಅಲ್ಲಿ ಮೂರು ನಾಲ್ಕು ದೇವಸ್ಥಾನ ಒಟ್ಟಿಗೆ ಇದೆ. ಆದರೆ ನಾವು ಫಸ್ಟು ಒಂದು ಹೆಣ್ಣು ದೇವ್ರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಅಲ್ಲಿಗೆ ಹೋದ್ವಿ. ಅದು ಗಂಗಮ್ಮ ದೇವಿ ದೇವಸ್ಥಾನ ಅಂತ. ನಾನು ಫ ತುಂಬ ಚಿಕ್ಕ ವಯಸ್ಸಲ್ಲಿದ್ದಾಗ ಹೋಗಿದ್ವಿ ಅಂತೆ, ಬಟ್ ಆದರೆ ಇವಾಗ ಗೊತ್ತಿಲ್ಲ, ನಂಗೆ ಅಷ್ಟು ನೆನಪಿಲ್ಲ. ಸೊ ಅದಕ್ಕೆ ನನ್ನ ಮಗನ ಕರ್ಕೊಂಡು ಹೋಗಬೇಕು, ಮಕ್ಕಳನ್ನ ಯಾವಾಗಲೂ ಹೆಣ್ಣು ದೇವ್ರ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಬೇಕು ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ಅವನ್ನ ಕರ್ಕೊಂಡು ಹೋಗೋಣ ಅಂತ ಹೋಗಿದ್ವಿ. ನಾವು ಕೂಡ ಪೂಜೆ ಸಾಮಾನೆಲ್ಲ ತೊಗೊಂಡು ನಮ್ಮಮ್ಮ ನಮಗೆಲ್ಲ ಮಲ್ಲಿಗೆ ಹೂವನ್ನ ಕೊಡಿಸಿದ್ರು. ಎಲ್ಲ ಪೂಜೆ ಸಾಮಾನ ತೊಗೊಂಡು ದೇವಸ್ಥಾನಕ್ಕೆ ಹೋದ್ವಿ. ಜನ ಏನು ಇನ್ನೂ ತುಂಬ ಇರಲಿಲ್ಲ. ಅಂದರೆ ಇವಾಗ ದೇವಸ್ಥಾನ ಓಪನ್ ಆಗಿತ್ತಷ್ಟೇ. ತುಂಬಾ ಚೆನ್ನಾಗಿ. ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ, ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ಸ್ ಬರುತ್ತೆ. ಈ ಬ್ಲಾಗಲ್ಲಿ ಅಷ್ಟೇ ದೇವಸ್ಥಾನಕ್ಕೆ ಹೋಗಿದ್ವಲ್ಲ ಅದನ್ನು ಶೂಟ್ ಮಾಡ್ಕೋತಾ ಇದ್ವಿ. ಶೂಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ ಸಂಡೇದು ಬ್ಲಾಗು. ನನ್ನ ಮಗ ಅಂತೂ ದೇವಸ್ಥಾನ ತುಂಬ ಓಡಾಡ್ತಿದ್ದ. ಅವನಿಗೆ ಗೂ ಗೂಡಲ್ಲಿ ಮನೆಯಲ್ಲಿ ಇದ್ದು ಇದ್ದು ಏನೋ ಒಂದು ಕಟ್ಟಾಕ್ದಂಗೆ ಇರುತ್ತೆ. ಆಚೆ ಬಂದರೆ ಅವನ ಪಾಡಿಗೆ ಅವನು ಓಡಾಡಿಕೊಂಡು ಆಟ ಆಡ್ಕೊಂಡಿರ್ತಾನೆ. ಬಟ್ ಆದರೆ ಜನ ಇರೋ ಕಡೆ ಅವನು ಎಲ್ಲಾದರೂ ಹೋಗ್ಬಿಡ್ತಾನೆ ಅನ್ನೋ ಭಯ ಅಷ್ಟೇ. ಅವನು ಕೆಳಗೆ ಬಿಟ್ಟರೆ ಸಾಕು ಓಡೋದ್ರಲ್ಲೇ ಇದ್ದ, ನಿಲ್ತಾನೇ ಇರಲಿಲ್ಲ ಒಂದು ನಿಮಿಷನೂ. ಅಲ್ಲಿನೂ ಕೈ ಮುಕ್ಕೊಂಡು ದೇವ್ರಿಗೆ ಪೂಜೆನೂ ಮಾಡಿಸ್ಕೊಂಡು ನಾವು ನೆಕ್ಸ್ಟು ಮುಂದೆನೇ ಇರೋ ದಕ್ಷಿಣ ಮುಖ ನಂದಿ ತೀರ್ಥ ದೇವಸ್ಥಾನ ಅಂತ. ಇದು ಎಲ್ಲರೂ ಕೇಳಿರ್ತೀರ. ನಾನಂತೂ ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ಎಷ್ಟೊಂದು ಸಲ ನೋಡಿದ್ದೆ ಈ ದೇವಸ್ಥಾನದ ವೀಡಿಯೋನ. ಆದರೆ ನಂಗೆ ನಿಜ ಗೊತ್ತಿರಲಿಲ್ಲ ಈ ದೇವಸ್ಥಾನ ಇಷ್ಟು ಹತ್ರ ಇದೆ, ಇಲ್ಲೇ ಇರೋದು ಈ ದೇವಸ್ಥಾನ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಇಲ್ಲಿ ಹೋದ್ಮೇಲೆ ನಂಗೆ ಗೊತ್ತಾಗಿದ್ದು. ಹಾಗೆಯೇ ಅಲ್ಲೂ ಕೂಡ ಪೂಜೆ ಸಾಮಾನ ತೊಗೊಂಡು ಹೋದ್ವಿ. ಇದು ತುಂಬಾ ದೇವಸ್ಥಾನ ತುಂಬ ದೊಡ್ಡದಾಗಿದೆ.
ತುಂಬಾ ದೊಡ್ಡದಾಗಿದೆ, ಸ್ಪೇಷಿಯಸ್ ಆಗಿದೆ. ಜನ ಕುತ್ಕೊಳ್ಳೋಕ್ಕಾದರೂ ಅಷ್ಟೇ ಎಲ್ಲ ಸ್ಪೇಷಿಯಸ್ ಆಗಿದೆ. ನನ್ನ ಮಗ ಅಂತೂ ತುಂಬ ಎಂಜಾಯ್ ಮಾಡ್ತಿದ್ದ. ಅವನ್ನ ಕೆಳಗಡೆ ಬಿಟ್ಟದೆ ಕಾಯ್ತಾ ಇದ್ದ, ಕೈಯಲ್ಲೇ ಇರ್ತಾ ಇರಲಿಲ್ಲ, ಕೆಳಗಡೆ ಬಿಟ್ಟದೆ ಕಾಯ್ತಾ ಇದ್ದ, ಓಡಿ ಓಡಿ ಹೋಗ್ತಾ ಇದ್ದ. ಯಾಕಂದರೆ ಅಲ್ಲೆಲ್ಲ ಮೆಟ್ಟಲೇ ಇದೆ. ಏನು ಮಾಡ್ತಾನೆ ಅಂದರೆ ಮೆಟ್ಲು ಇಳಿಯೋಕೆ ಅವ್ನಿಗಿನ್ನೂ ಅಷ್ಟಾಗಿ ಬರಲ್ಲ, ಬಿದ್ದೋಗ್ಬಿಟ್ರೆ ಅಂತ ಭಯ. ಈ ದೇವಸ್ಥಾನ ನೀವೆಲ್ಲರೂ ನೋಡಿರ್ತೀರ ಅಂತ ಅನಿಸುತ್ತೆ, ಬಟ್ ಆದರೆ ನನಗೆ ನೆನಪಿರೋ ಹಾಗೆ ನಾನಿವತ್ತು ಫಸ್ಟ್ ಟೈಮ್ ಹೋಗಿದ್ದು. ಹಾಗೆಯೇ ಈ ದೇವಸ್ಥಾನ ನೋಡ್ಬೋದು ನೀವು. ಆ ನಂದಿ ಬಾಯಲ್ಲಿಂದ ನೀರು ಬರ್ತಾ ಇರುತ್ತಲ್ಲ, ಅದನ್ನು ಶಿವನ ತಲೆ ಮೇಲೆ, ಶಿವನ ವಿಗ್ರಹ ಇರುತ್ತಲ್ಲ ಅದ್ರ ತಲೆ ಮೇಲೆ ಬೀಳ್ತಾ ಇರುತ್ತೆ. ಅದು ಡೈರೆಕ್ಟಾಗಿ ನೋಡೋಕ್ಕೆ ಒಂಥರ ಚೆನ್ನಾಗಿತ್ತು. ನಾನಿದನ್ನು ರೀಲ್ಸಲ್ಲಿ ನೋಡಿದ್ದೆ, ಇವತ್ತೇ ನೋಡಿದ್ದು. ಆ ಕಲ್ಯಾಣಿಯಲ್ಲೆಲ್ಲ ಮೀನುಗಳನ್ನ ಬಿಟ್ಟಿದ್ದಾರೆ, ಹಾಗೆ ಆಮೆಗಳು ತುಂಬ ಇದೆ. ಕಾಲು ಹತ್ರನೇ ಇರ್ತಿತ್ತು. ನಾವು ತೀರ್ಥನ ತೊಗೊಳಕ್ಕೆ, ಮಂಗಳಾರತಿ ತೊಗೊಳಕ್ಕೆ ಹೋಗಿದ್ವಲ್ಲ, ಅಲ್ಲಿ ಕಾಲು ಹತ್ರನೇ ಇತ್ತು. ತುಂಬಾ ಚೆನ್ನಾಗಿ ಇತ್ತು ದೇವಸ್ಥಾನ. ಅಲ್ಲೂ ಮುಗಿಸ್ಕೊಂಡು ನಾವು ಕೂಡ ಆಚೆ ಬಂದು ಅದರ ಪಕ್ಕದಲ್ಲೇ ದೇವಸ್ಥಾನ, ನಾಲ್ಕು ದೇವಸ್ಥಾನ ಅಕ್ಕಪಕ್ಕನೇ ಇದೆ. ಸೊ ಅಲ್ಲಿಗೆ ಕೂಡ ಹೋದ್ವಿ. ಆದರೆ ಈ ದೇವಸ್ಥಾನದಲ್ಲಿ ಇನ್ನೂ ಆವಾಗ ತಾನೇ ಪೂಜೆನ ಮಾಡ್ತಾಯಿದ್ರು. ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಅಂತ ಇದು. ತುಂಬ ಅಂದರೆ ಒಳಗಡೆ ತುಂಬ ಜನ ಇದ್ದರು. ಪೂಜೆ ಮಾಡೋದು ಒಳಗಡೆ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಸೊ ವೀಡಿಯೋನ ಮಾಡ್ಕೊಳ್ಳಿಲ್ಲ. ನನ್ನ ಮಗ ಬೇರೆ ತುಂಬ ಓಡ್ತಾ ಇದ್ದ, ಅವನ್ನ ಹಿಡಿಯೋದೇ ಆಗಿತ್ತು, ವೀಡಿಯೋ ಮಾಡ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಅವನ್ನ ಒಬ್ಬರು ಇಬ್ಬರು ಹಿಡಿದ್ರೆ ಸಾಕಾಗೋದೇ ಇಲ್ಲ, ನಾವು ಮೂರು ಜನ ಕೂಡ ಅವನ್ನ ಹಿಡಿತಾ ಇದ್ವಿ. ಹಾಗೆಯೇ ಆ ದೇವಸ್ಥಾನ ಮುಗಿಸ್ಕೊಂಡು ಎದುರುಗಡೆನೇ ಕಾಡು ಮಲ್ಲೇಶ್ವರ ದೇವಸ್ಥಾನ ಇದೆ. ನೋಡ್ಬೋದು ನೀವು ಎಷ್ಟು ದೇವಸ್ಥಾನ ಹೇಳ್ತಾ ಇದ್ದೀನಿ ನಾನು ಇವತ್ತು ಈ ವಿಡಿಯೋದಲ್ಲಿ ಅಂತ ಅಂದರೆ, ಒಂದಕ್ಕೊಂದು ಒಂದಕ್ಕೊಂದು ದೇವಸ್ಥಾನ ತುಂಬಾ ಚೆನ್ನಾಗಿದೆ. ನೀವು ಎಲ್ಲರೂ ಯಾರಾದರೂ ಒಂದ್ಸಲಿ ಒಂದು ದಿನ ಅರ್ಧ ದಿನ ಹೋಗಿ ಸಂಜೆ ಹೋದರೆ, ಭಾನುವಾರನೂ ಈ ದೇವಸ್ಥಾನ ತೆಗ್ದಿರುತ್ತೆ ಎಲ್ಲ ದೇವಸ್ಥಾನನೂ. ಸಂಜೆ ಹಂಗೆ ಹೋದರೆ ನೀವು ಎಲ್ಲ ದೇವಸ್ಥಾನ ನೋಡಿಕೊಂಡು ಬರ್ಬೋದು. ಒಂದಿನ ಟೈಮ್ ಸ್ಪೆಂಡ್ ಮಾಡ್ದಂಗೂ ಆಗುತ್ತೆ. ನಾವು ಹಾಗೇ ಹೋಗಿದ್ವಿ. ಕಾಡು ಮಲ್ಲೇಶ್ವರ ದೇವಸ್ಥಾನ ಇದು. ಈ ದೇವಸ್ಥಾನಕ್ಕೂ ಇದೇ ಫಸ್ಟ್ ಟೈಮ್ ನಾನು ಬಂದಿದ್ದು. ಬಟ್ ಅಂದರೆ ಚಿಕ್ಕ ವಯಸ್ಸಲ್ಲಿ ಕರ್ಕೊಂಡು ಹೋಗಿದ್ರಂತೆ, ನಮ್ಮಮ್ಮ ಹೇಳ್ತಾ ಇರ್ತಾರೆ ಕರ್ಕೊಂಡು ಹೋಗಿದ್ದೆ ನಿಮ್ಮನ್ನೆಲ್ಲ ಅಂತ, ನಿನಗೆ ನೆನಪಿಲ್ಲ ಅಷ್ಟೇ ಅಂತ. ಬಟ್ ನನಗೆ ನೆನಪಿರೋಂಗೆ ಇವತ್ತೇ ಫಸ್ಟ್ ಟೈಮ್ ನಾನು ಹೋಗ್ತಾ ಇರೋದು ಇಲ್ಲಿಗೆ. ಇಲ್ಲೂ ಅಷ್ಟೇ ತುಂಬ ಜನ ರಶ್ ಇದ್ದರು. ಏನಂದರೆ ಇನ್ನೂ ಪೂಜೆ ನಾವು ಅವಾಗ ತಾನೇ, ಅಂದರೆ ಸಂಜೆನೇ ಕರೆಕ್ಟ್ ಟೈಮ್ಗೆ ಪೂಜೆ ಆಗೋ ಟೈಮ್ಗೆ ಹೋಗಿದ್ದಿದ್ದು ಎಲ್ಲ ದೇವಸ್ಥಾನಕ್ಕೆ. ಎಲ್ಲ ಇನ್ನೂ ಪೂಜೆಯನ್ನು ಮಾಡ್ತಾಯಿದ್ರು. ಅಲ್ಲೂ ಕೂಡ ದೇವಸ್ಥಾನ ಸುತ್ತ ಪೂಜೆನ ಮಾಡಿಸ್ಕೊಂಡು ಪೂಜೆನ ಮುಗಿಸ್ಕೊಂಡು ಮತ್ತೆ ನಾವು ತಿರುಮಲ ತಿರುಪತಿ ದೇವಸ್ಥಾನಕ್ಕೆ ಬಂದಿದ್ವಿ. ಇಲ್ಲಿ ಬರುವ ಇಲ್ಲಿ ಆ ದೇವಸ್ಥಾನದಿಂದ ಸ್ವಲ್ಪ ದೂರ ಅಷ್ಟೇ, ಆ ಕಾಡು ಮಲ್ಲೇಶ್ವರ ದೇವಸ್ಥಾನದಿಂದ.
ಅದು ಕಾಡು ಮಲ್ಲೇಶ್ವರ ಇರೋದು ಏಯ್ಟೀನ್ತ್ ಕ್ರಾಸ್ ಮಲ್ಲೇಶ್ವರಮಲ್ಲಿ, ಇದಿರೋದು ಸೆವೆಂಟೀನ್ತ್ ಕ್ರಾಸ್ ಮಲ್ಲೇಶ್ವರಮನಲ್ಲಿ. ಅಲ್ಲಿಂದ ಸ ಆಟೋದಲ್ಲಿ ಬಂದ್ವಿ ಅಷ್ಟೇ. ಅಲ್ಲಿಂದ ಆಟೋದಲ್ಲಿ ಬಂದು ದೇವಸ್ಥಾನಕ್ಕೆ ಕೂಡ ಕೂಡ ಒಳಗಡೆ ಹೋಗಿ ದೇವಸ್ಥಾನಕ್ಕೆ ದರ್ಶನ ಮಾಡಿಕೊಂಡು ಪೂಜೆನ ಮಾಡಿಸ್ಕೊಂಡು ಬಂದ್ವಿ. ನನ್ನ ಮಗ ಓಡಾಡಿ ಓಡಾಡಿ ಸುಸ್ತಾಗಿ ಕೆಮ್ತಾ ಇದ್ದ. ಇದು ಎಲ್ಲಿರೋದು ಅಂದರೆ ಮಲ್ಲೇಶ್ವರಮಲ್ಲಿರೋದು. ನಮ್ಮ ಮನೆಯಿಂದ ಮಲ್ಲೇಶ್ವರಂ ತುಂಬಾ ಹತ್ರ. ನಂಗೆ ನಿಜ ಗೊತ್ತಿರಲಿಲ್ಲ ಇಷ್ಟು ಹತ್ರದಲ್ಲಿ ಇಷ್ಟೆಲ್ಲ ದೇವಸ್ಥಾನ ಇದೆ, ಈ ಥರ ಎಲ್ಲ ಇದೆ ಅಂತ. ಅದಕ್ಕೆ ಇವತ್ತು ಹೋಗಿದ್ವಲ್ಲ, ಹಾಗೆ ವಿಡಿಯೋನ ಮಾಡಿಕೊಂಡೆ. ತುಂಬಾ ಒಂದಕ್ಕೊಂದು ದೇವಸ್ಥಾನ ತುಂಬ ಚೆನ್ನಾಗಿತ್ತು. ದರ್ಶನ ಕೂಡ ತುಂಬಾ ಚೆನ್ನಾಗಾಯಿತು. ಜನ ಇರಲಿಲ್ಲ. ನೆಮ್ಮದಿಯಾಗಿ ದರ್ಶನನ ಮಾಡಿಕೊಂಡು ಸುತ್ತಾಡಿಕೊಂಡು ಸಂಡೇನ ಮುಗಿಸೇ ಬಿಟ್ಟೆ. ಒಂದು ಸಂಡೇ ಹೇಗೆ ಹೋಯಿತು ಅಂತಲೇ ಗೊತ್ತೇ ಆಗಿಲ್ಲ. ಇದು ಇವತ್ತಿನ ಬ್ಲಾಗ್ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ನೀವು ಎಲ್ಲ ಒಂದ್ಸಲ ವಿಸಿಟ್ ಮಾಡಿ. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.